ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮೇ 9ರ ಪ್ರಚಲಿತ ಘಟನೆಗಳನ್ನು ನೋಡೋಣ. ಮೊದಲೇ ಪ್ರಶ್ನೆ, ಇತ್ತೀಚೆಗೆ Magellan Bank of New York BNY ನೀಡುವಂತಹ ಸ್ಟ್ರೇಟ್ ಥ್ರೂ ಪ್ರೊಸೆಸಿಂಗ್ ಅನಾಲಿಸಿಸ್ ಅಂದರೆ STP ಅನ್ನುವಂಥ ಪ್ರಶಸ್ತಿಗೆ ಭಾಜನವಾದ ಬ್ಯಾಂಕ್ ಯಾವುದು? Option A Karnataka Bank, B Vijaya Bank, C Mysuru Bank, D Bank of India. ಇಲ್ಲಿ ಸರಿಯಾದ ಉತ್ತರ option A Karnataka Bank ಆಗಿದೆ. ಕರ್ನಾಟಕ ಬ್ಯಾಂಕ್ನ ಹಣದ ಪಾವತಿ ವ್ಯವಹಾರದಲ್ಲಿನ ವ್ಯವಸ್ಥೆಗೆ ವಿಶ್ವಮಟ್ಟದಲ್ಲಿ ಗುರುತಿಸಲ್ಪಟ್ಟಿದ್ದು, ಮೆಗಲನ್ನ ಬ್ಯಾಂಕ್ ಆಫ್ ನ್ಯೂಯಾರ್ಕ್ ನೀಡುವಂತಹ ಸ್ಟ್ರೇಟ್ ಥ್ರೂ ಪ್ರೊಸೆಸಿಂಗ್ ಅನಾಲಿಸಿಸ್ ಪ್ರಶಸ್ತಿಗೆ ಭಾಜನವಾಗಿದೆ. BNY ಮೆಗಲನ್ ಸಂಸ್ಥೆಯು ಖಜಾನೆ ಸೇವೆಗಳನ್ನು ನೀಡುತ್ತಿದ್ದು, ಪ್ರತಿ ವರ್ಷ ಅಮೆರಿಕದ ಡಾಲರ್ ಖಾತೆ ಹೊಂದಿರುವವರ ಖಾತೆಗಳನ್ನು ನಿರ್ವಹಣೆ ಮಾಡುತ್ತಿದ್ದು, ಕರ್ನಾಟಕ ಬ್ಯಾಂಕ್ನ ಹಣ ಪಾವತಿ ವಿಭಾಗದ ವ್ಯವಸ್ಥೆಯನ್ನು ಅತ್ಯಂತ ಅಚ್ಚುಕಟ್ಟು ಹಾಗೂ ಸುಲಭವಾಗಿರುವುದನ್ನು ಗುರುತಿಸಿ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಬ್ಯಾಂಕ್ನ ವ್ಯವಸ್ಥೆಯು ದೇಶದ ವಿವಿಧ ಬ್ಯಾಂಕ್ಗಳ ಪಾವತಿ ವ್ಯವಸ್ಥೆಗೆ ಹೋಲಿಸಿದರೆ ಅತ್ಯಂತ ಕಡಿಮೆ ಮಾನವ ಮಧ್ಯಸ್ಥಿಕೆ ಅಗತ್ಯವಾಗುವಂತೆ ವಿನ್ಯಾಸ ಮಾಡಿದೆ. ವಿಶ್ವದಲ್ಲಿನ ಬ್ಯಾಂಕ್ಗಳ ಪೈಕಿ 93.23% ಅಂಕ ಗಳಿಸಿ ಪ್ರಶಸ್ತಿ ಪಡೆದುಕೊಂಡಿದೆ. ಇನ್ನು ಮುಂದಿನ ಪ್ರಶ್ನೆ, ದ್ವಿಚಕ್ರ ಮೋಟಾರು ವಾಹನ ಮಾರಾಟದಲ್ಲಿ ಕಳೆದ 2016ರ ಸಾಲಿನಲ್ಲಿ ಭಾರತ ವಿಶ್ವದಲ್ಲೇ ಯಾವ ಸ್ಥಾನವನ್ನು ಪಡೆದಿದೆ? ಆಪ್ಷನ್ ಎ ಮೊದಲ ಸ್ಥಾನ, ಬಿ ಎರಡನೇ ಸ್ಥಾನ, ಸಿ ಮೂರನೇ ಸ್ಥಾನ ಹಾಗೂ ಡಿ ನಾಲ್ಕನೇ ಸ್ಥಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ದ್ವಿಚಕ್ರ ಮೋಟಾರು ವಾಹನ ಮಾರಾಟದಲ್ಲಿ ಕಳೆದ ಸಾಲಿನಲ್ಲಿ ಭಾರತ ವಿಶ್ವದಲ್ಲೇ ನಂಬರ್ 1 ಅಂದರೆ ಮೊದಲನೇ ಸ್ಥಾನವನ್ನು ಪಡೆದಿದೆ. ಚೀನಾವನ್ನು ಹಿಂದಿಕ್ಕಿದೆ. 2016ರಲ್ಲಿ ಭಾರತದಲ್ಲಿ 1.77 ಕೋಟಿ ದ್ವಿಚಕ್ರ ಮೋಟಾರು ವಾಹನಗಳು ಮಾರಾಟವಾಗಿದ್ದರೆ, ಚೀನಾದಲ್ಲಿ 1.68 ಕೋಟಿ ದ್ವಿಚಕ್ರ ವಾಹನಗಳು ಮಾರಾಟವಾಗಿವೆ ಎಂದು Society of Indian Automobile Manufacturers ವರದಿ ತಿಳಿಸಿದೆ. ಮುಂದಿನ ಪ್ರಶ್ನೆ, ಯುರೋಪ್ನಾದ್ಯಂತ ತೀವ್ರ ಕುತೂಹಲ ಕೆರಳಿಸಿದ್ದ ಫ್ರಾನ್ಸ್ನ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಆಯ್ಕೆಯಾಗಿದ್ದು, ಇವರು ದೇಶದ ಅತ್ಯಂತ ಕಿರಿಯ ಅಧ್ಯಕ್ಷರಾಗಿದ್ದು, ಇವರ ವಯಸ್ಸೆಷ್ಟು? ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅನ್ನುವಂಥವ್ರು ಏನಾಗಿದ್ದಾರೆ? ಇವರು ಫ್ರಾನ್ಸ್ನ ಅತ್ಯಂತ ಕಿರಿಯ ಅಧ್ಯಕ್ಷರಾಗಿದ್ದಾರೆ. ಇವರ ವಯಸ್ಸೆಷ್ಟು? ಆಪ್ಷನ್ ಎ 45 ವರ್ಷ, ಬಿ 40 ವರ್ಷ, ಸಿ 39 ವರ್ಷ, ಡಿ 55 ವರ್ಷ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ 39 ವರ್ಷಗಳು. ಯುರೋಪ್ನಾದ್ಯಂತ ತೀವ್ರ ಒಂದು ಕುತೂಹಲವನ್ನು ಕೆರಳಿಸಿದಂತಹ ಫ್ರಾನ್ಸ್ನ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಈ 39 ವರ್ಷದ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರು ಆಯ್ಕೆಯಾಗಿದ್ದು, ದೇಶದ ಅತ್ಯಂತ ಕಿರಿಯ ಅಧ್ಯಕ್ಷರಾಗಿದ್ದಾರೆ. ಇವರು ದೇಶದ ಅತ್ಯಂತ ಕಿರಿಯ ಅಧ್ಯಕ್ಷರಾಗಿ ರಾಜಕೀಯದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಎಮ್ಯಾನ್ಯುಯಲ್ 65.1% ಮತ್ತು ಮೆಲಿನ್ ಲೆ ಪೆನ್ 34.9% ಮತ ಗಳಿಸಿದ್ದಾರೆ. ಎಮ್ಯಾನ್ಯುಯಲ್ ನಿರೀಕ್ಷೆಗಿಂತ ಅಧಿಕ ಮತ ಪಡೆದಿದ್ದಾರೆ. ಮುಂದಿನ ಪ್ರಶ್ನೆ, ಉಡುಪಿಯ ಕುಂಜಾರುಗಿರಿಯಲ್ಲಿ ಯಾರ ಏಕಶಿಲಾಮೂರ್ತಿಯನ್ನು ಸೋಮವಾರ ಪ್ರತಿಷ್ಠಾಪನೆ ಮಾಡಲಾಯಿತು? ಆಪ್ಷನ್ ಎ ಮಧ್ವಾಚಾರ್ಯರು, ಬಿ ರಾಮಾನುಜಾಚಾರ್ಯರು, ಸಿ ಶ್ರೀಕೃಷ್ಣ, ಡಿ ಶಂಕರಾಚಾರ್ಯರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮಧ್ವಾಚಾರ್ಯರು. ಪಲಿಮಾರು ಮಠದ ವಿದ್ಯಾಧೀಶ ಸ್ವಾಮೀಜಿ ಅವರ ಸಂಕಲ್ಪದಂತೆ ಪಾಜಕ ಕ್ಷೇತ್ರ ಸಮೀಪದ ಕುಂಜಾರುಗಿರಿಯಲ್ಲಿ ಮಧ್ವಾಚಾರ್ಯರ ಏಕಶಿಲಾಮೂರ್ತಿಯನ್ನು ಸೋಮವಾರ ಪ್ರತಿಷ್ಠಾಪನೆ ಮಾಡಲಾಯಿತು. ಪ್ರತಿಷ್ಠಾಪನೆಯ ಧಾರ್ಮಿಕ ವಿಧಿವಿಧಾನಗಳು ಬೆಳಗ್ಗೆ 5ರಿಂದಲೇ ಆರಂಭವಾದವು. ತತ್ವ ಹೋಮ, ತತ್ವ ಕಲಶ ಹೋಮ, ನಾರಾಯಣ ಪವಿತ್ರ ಹೋಮ, ವಿಷ್ಣು ಗಾಯತ್ರಿ ಮಂತ್ರ ಹೋಮ, ಪ್ರಾಣ ಪ್ರತಿಷ್ಠೆ ಮತ್ತು ಬಿಂಬ ಪ್ರತಿಷ್ಠೆ ಮುಂತಾದ ಹೋಮಗಳನ್ನು ಇಲ್ಲಿ ಮಾಡಲಾಯಿತು. ಇನ್ನು ಪ್ರತಿಷ್ಠಾಂಗ ಹೋಮ ನಡೆಸಿದ ನಂತರ ಬೆಳಿಗ್ಗೆ 9:06ರ ಶುಭ ಮುಹೂರ್ತದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಯಿತು. ಆ ನಂತರ ಮೂರ್ತಿಗೆ ಕ್ಷೀರ ಹಾಗೂ ಪಂಚಾಮೃತ ಅಭಿಷೇಕವನ್ನ ಮಾಡಲಾಯಿತು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರೈಲು ವಲಯವು ಮುಂಬೈ ಮಹಾನಗರ ವ್ಯಾಪ್ತಿಯ 5 ಉಪನಗರ ರೈಲು ನಿಲ್ದಾಣಗಳಲ್ಲಿ 24x7 ತುರ್ತು ವೈದ್ಯಕೀಯ ಘಟಕಗಳನ್ನು ತೆರೆದಿದೆ? ಆಪ್ಷನ್ ಎ ಉತ್ತರ ರೈಲ್ವೆ ವಲಯ, ಬಿ ಪಶ್ಚಿಮ ರೈಲ್ವೆ ವಲಯ, ಸಿ ಮಧ್ಯ ರೈಲ್ವೆ ವಲಯ, ಡಿ ಕೇಂದ್ರ ರೈಲ್ವೆ ವಲಯ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯ ರೈಲ್ವೆ ವಲಯ. ಮಧ್ಯ ರೈಲ್ವೆ ವಲಯವು ರೈಲು ಅಪಘಾತದ ಸಂತ್ರಸ್ತರಿಗೆ ಸಕಾಲಿಕ ವೈದ್ಯಕೀಯ ನೆರವು ಮತ್ತು ₹1 ಶುಲ್ಕದಲ್ಲಿ ಬಡವರಿಗೆ ಔಷಧ ಪೂರೈಸಲು ಮಹಾನಗರ ವ್ಯಾಪ್ತಿಯ 5 ಉಪನಗರ ರೈಲು ನಿಲ್ದಾಣಗಳಲ್ಲಿ 24x7 ತುರ್ತು ವೈದ್ಯಕೀಯ ಘಟಕಗಳನ್ನು ತೆರೆದಿದೆ. ಮುಂಬೈ ಮಹಾನಗರ ವ್ಯಾಪ್ತಿಯ 5 ಉಪನಗರಗಳಾದ ದಾದರ್, ಕುರ್ಲಾ, ವಡಾಳ, ಮುಳುಂದ್ ಮತ್ತು ಘಾಟ್ಕೋಪರ್ ರೈಲು ನಿಲ್ದಾಣಗಳಲ್ಲಿ ವೈದ್ಯಕೀಯ ಘಟಕಗಳಲ್ಲಿ ಈ ಒಂದು ವ್ಯವಸ್ಥೆಯನ್ನು ತೆರೆಯಲಾಗಿದೆ. ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೂಲಿಕಾರರಿಗೆ ಅತಿ ಹೆಚ್ಚು ವೇತನ ನೀಡುವಂತಹ ರಾಜ್ಯ ಯಾವುದು? Option A Jharkhand, B Gujarat, C Haryana, D Telangana. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಯಾಣ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೂಲಿಕಾರರಿಗೆ ಅತಿ ಹೆಚ್ಚು ವೇತನ ನೀಡುವಂತಹ ರಾಜ್ಯ ಹರಿಯಾಣ ರಾಜ್ಯವಾಗಿದೆ. ಹರಿಯಾಣ ರಾಜ್ಯವು ಕೂಲಿಕಾರರಿಗೆ ದಿನಕ್ಕೆ 277 ರೂಪಾಯಿಗಳನ್ನು ನೀಡ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯವು ಕೂಲಿಕಾರರಿಗೆ 236 ರೂಪಾಯಿಗಳನ್ನು ನೀಡ್ತಾ ಇದೆ. 2017ರ ಮೇ 7ರಂದು ಕವಿ ರವೀಂದ್ರನಾಥ್ ಟ್ಯಾಗೂರ್ ಅವರ ಎಷ್ಟನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು? ಆಪ್ಷನ್ ಎ 154ನೇ ಜನ್ಮ ದಿನಾಚರಣೆ, ಬಿ 153, ಸಿ 156, ಡಿ 158. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ 156ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು.
ಇತ್ತೀಚೆಗೆ ಸಿಆರ್ಪಿಎಫ್ನ ನಕ್ಸಲ್ ನಿಗ್ರಹ ಪಡೆಯ ಕೇಂದ್ರ ಕಚೇರಿಯನ್ನು ಕೋಲ್ಕತ್ತಾದಿಂದ ಎಲ್ಲಿಗೆ ಸ್ಥಳಾಂತರಿಸಲಾಗಿದೆ? Option A Ranchi, B Hyderabad, C Raipur, D Jharkhand. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ರಾಯ್ಪುರ್ ಆಗಿದೆ. ಇತ್ತೀಚೆಗೆ ಸಿಆರ್ಪಿಎಫ್ನ ನಕ್ಸಲ್ ನಿಗ್ರಹ ಪಡೆಯ ಕೇಂದ್ರ ಕಚೇರಿಯನ್ನು ಕೋಲ್ಕತ್ತಾದಿಂದ ಛತ್ತೀಸ್ಗಢ ರಾಜ್ಯದ ರಾಯ್ಪುರಕ್ಕೆ ಸ್ಥಳಾಂತರಿಸಲಾಗಿದೆ. ಸಂಪರ್ಕ ಕೊರತೆ ಮತ್ತಿತರ ಕಾರಣಗಳಿಂದ 7 ವರ್ಷಗಳ ಹಿಂದೆ ರಾಯ್ಪುರದಿಂದ ಕೋಲ್ಕತ್ತಾಗೆ ಸಿಆರ್ಪಿಎಫ್ನ ನಕ್ಸಲ ನಿಗ್ರಹ ಪಡೆಯ ಕೇಂದ್ರ ಕಚೇರಿಯನ್ನು ಸ್ಥಳಾಂತರಿಸಿದ್ದರು. ಮತ್ತೆ ಮರಳಿ ರಾಯ್ಪುರಕ್ಕೆ ಅದನ್ನು ಸ್ಥಳಾಂತರಿಸಲಾಗಿದೆ. ಮುಂದಿನ ಪ್ರಶ್ನೆ, ಬಾಹುಬಲಿ 2 ಚಲನಚಿತ್ರವು ಬಿಡುಗಡೆಯಾದ 10 ದಿನಗಳಲ್ಲಿಯೇ ಎಷ್ಟು ಹಣವನ್ನು ಗಳಿಸಿದೆ? ಆಪ್ಷನ್ ಎ 250 ಕೋಟಿ ರೂಪಾಯಿ, ಬಿ 500 ಕೋಟಿ ರೂಪಾಯಿಗಳು, ಸಿ 750 ಕೋಟಿ ರೂಪಾಯಿಗಳು, ಇನ್ನು ಡಿ 1000 ಕೋಟಿ ರೂಪಾಯಿಗಳು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ 1000 ಕೋಟಿ ರೂಪಾಯಿಗಳು. 1000 ಕೋಟಿ ರೂಪಾಯಿಗಳನ್ನ ಕೇವಲ 10 ದಿನಗಳಲ್ಲಿಯೇ ಈ ಬಾಹುಬಲಿ ಭಾಗ 2 ಚಲನಚಿತ್ರ ಗಳಿಸಿದೆ. ಭಾರತದ ಚಿತ್ರಮಂದಿರಗಳಲ್ಲಿ 800 ಕೋಟಿ ರೂಪಾಯಿ ಮತ್ತು ವಿದೇಶಗಳಿಂದ 200 ಕೋಟಿ ರೂಪಾಯಿಗಳನ್ನ ಈ ಒಂದು ಚಲನಚಿತ್ರ ಗಳಿಸಿಕೊಂಡಿದೆ. ಇನ್ನು ಕೊನೆಯ ಪ್ರಶ್ನೆ, 2017ರ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಟೂರ್ನಿಯ ಯಾವ ರಾಷ್ಟ್ರದಲ್ಲಿ ನಡೆಯಲಿದೆ? Option A Australia, B England, C Bharat, D New Zealand. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಇಂಗ್ಲೆಂಡ್. ಇಂಗ್ಲೆಂಡ್ನಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಟೂರ್ನಿ ನಡೆಯಲಿದೆ. ಭಾರತ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಅನಿಲ್ ಕುಂಬ್ಳೆ ಆಗಿದ್ದಾರೆ. 2017ರ ಜೂನ್ 1ರಿಂದ ಈ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಟೂರ್ನಿಯು ಇಂಗ್ಲೆಂಡ್ನಲ್ಲಿ ನಡೀತದ. ಇವಿಷ್ಟು ಈ ಒಂದು ಪ್ರಚಲಿತ ಘಟನೆಗಳಾಗಿದ್ವು. ಇನ್ನು ಮುಂದಿನ ಪ್ರಚಲಿತ ಘಟನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡಿವ್ರಿ. ಅಕಸ್ಮಾತ್ ನೀವೇನಾದರೂ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ರೆಡ್ ಬಟನ್ ಇದೆ ಸಬ್ಸ್ಕ್ರೈಬ್ ಅಂತ, ಆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ನೀವು ಪ್ರತಿದಿನವೂ ಈ ಇಂತಹ ವಿಡಿಯೋಗಳನ್ನು ಪಡೆಯಬಹುದು. ಧನ್ಯವಾದಗಳು.